ಹೆಂಗೋ ಸದ್ಯಕ್ಕೆ ಜೀವನಕ್ಕೆ ಈಗ ಒಂಚೂರು ಅಗ್ರ ಆಯ್ತು ಕಲೆ. ಒಯ್ಕಿಲ್ಲ ಅಂತಿದ್ನಾ?
ಅಯ್ಯೋ ಉಂಕನಪ್ಪ, ಒಯ್ಕೇರ ಅಂತಿದೆ. ಅಯ್ಯೋ ನಮ್ಗಂತುವೇ ಒಸಿ ಬೇಜಾರಾಗ್ಲಿಲ್ಲ. ಹಿಂಗಂತ ಕೂತಾನ ಕರ್ನಾರ ದಿವಸ ಗಂಡು ಹೋಗ್ಲಿಲ್ಲ ಅಂದ್ರೆ ಅವ್ರು ಎಷ್ಟು ಬೇಜಾರು ಮಾಡ್ಕೊಳಕಿಲ್ಲ. ಈ ನನ್ನ ಮಗ ಹಿಂಗಂತಾನ ಅಂದ ಅನ್ಕೊಂಡು ನನಗೆ ಏನು ಮಾಡಬೇಕು ಅಂತ ಕೈ ಕಾಲೇ ಓಡ್ನಿಲ್ಲ. ಆಗ ಅರುಣ ಹೇಳ್ತೀನಿ ನಾನು ಸುಮ್ಕಿರವ ನೀನು ಅಂದ್ಬಿಟ್ಟಂಗಂದ. ಆಮೇಲೆ ಹೇಳಿದ್ಮೇಲೆ ಕೊನೆಗೆ ಒಪ್ಕೊಂಡ, ಹೋಯ್ತೀನಿ ಅಂದ್ಬಿಟ್ಟು. ಅಲಕನ್ ಮರೆ, ಇದೇನು ಹಿಂಗೆ ದುರಂಕಾರದಲ್ಲಿ ಹಿಂಗೆ ಆಡೋದಿದ್ದು, ಇದಕ್ಕೇನು ಗೊತ್ತಾಯ್ಕಿಲ್ವಾ? ಕಷ್ಟ ಸುಖ ಅನ್ನೋದು ಎಲ್ರಿಗೂ ಇರ್ತತ್ತಾನೆ. ಇವ್ನು ಹಿಂಗೆ ಆದರೆ ಮುಂದಕ್ಕೆ ಹೆಂಗಪ್ಪ ಹೋಯ್ತಾ ಬತ್ತಾ ಇರ್ಲೇಬೇಕು ತಾನೆ ಅತ್ತೆ ಮನೆ ಮೇಲೆ. ಅವ್ರ ಮನೆ ಕಟ್ಕೊಂಡು ಇವ್ನಿಗೇನು 2 ದಿವಸ 3 ದಿವಸ ಇದ್ದು ನಗ್ನಗಿತಾ ಬರೋದ್ ಕಂಡಿವ್ನಿ, ಹಿಂಗೆ ಹೋಯ್ಕಿರ ಕರ ಅಂತ ಕುಂತವನೆ. ಅಯ್ಯ ನಾನಾಗ ಅದ್ರಸಿ ಕಳಿಸ್ದೆ.
ಈಗ ಹೋಗೋಣಲ್ಲ ಬಿಡು, ಸರಿ ಆಯ್ತದೆ. ಇರ್ತೀವಳ ಇರ್ತಾನೆ ಇದ್ದಾನ.
ಹಲೋ ಅದಕ್ಕೆ ನಾನು ಕನತ್ಕೆ ಜಾನಕಿ ಹೇಳವ. ಆ ಸೊಕ ಬನ್ನ ಇಲ್ಲ ಕಣವ. ಯಾಕೆ? ಅಲ್ಲ ಕಣತ್ಕೆ ಹಿಂಗ ಅಂತೀರಿ ಅಂತ ಬೇಜಾರು ಮಾಡ್ಕೋಬೇಡಿ. ಇವ್ನಿಗೇನು ಗೊತ್ತಾಯ್ಕಿಲ್ಲ ಇವನ್ಗೆ. ಅಲ್ಲ ಮನೆ ಚಿಕ್ಕದು ಮನೆ ಚಿಕ್ಕದು ಅನ್ಕೊಂಡು ಇವನು ಅಲ್ಲೇ ವೆಣ್ಣನ್ ಕುಟೆ ಹೊಸ್ದಾಗಿ ಮದುವೆ ಆಗವನೆ, ನಗ್ ನಗಿತವ ಕಾಲ ಕಳಿತಾನೆ ಬಿಟ್ಟು ಇವನು ಈ ಥರ ಬುದ್ಧಿ ಕಲ್ತವನಲ್ಲ ಸರಿಯಾ? ಏಯ್ ಹೋಗ್ರದ್ಕೆ ನನಗಂತೂ ತೋರಾಕ ತೋರಾಕ್ಬಿಟ್ಟು ಭಾಳ ಬೇಜಾರಾಗದೆ ಕತೆ. ಯಾಕೆ ಮಗ, ಯಾಕೆ ಏನಾಯ್ತು? ಅಶೋಕ ಬಂದಂತೆ ಕಣತ್ಕೆ, ಎಲ್ಲಾನು ಇವರು ಒಬ್ಬಿಟ್ಟು ಮೀನ್ ಸಾರು ಎಲ್ಲಾನು ಮಾಡ್ಕೊಂಡು ಹೊಳಿ ಮೈನ್ಗೆ ಅನ್ಕೊಂಡು ಇವರು ಪಾಪ ಒತ್ತಾರೇನೋ ಉಬ್ಬಿಟ್ಟು ತಿಂದಂತೆ. ತಿಂದಾದ್ಮೇಲೆ ಮಧ್ಯಾಹ್ನಕ್ಕೆ ಒಬ್ಬಿಟ್ಟು ಮಾಡಿದ್ರಂತೆ. ಒಬ್ಬಿಟ್ಟ ತಟ್ಟಿ ಎಲ್ಲಾನು ಆಯ್ತಂತೆ. ಹೋಗವ ನಿನ್ ಗಂಡಂಗೆ ಕೈ ನೀರು ಕೊಡು ತಿನ್ಲಿ ಅಂತ ಅನ್ನೋ ಹೊತ್ತಿಗೆ ಅಷ್ಟೊತ್ತು ಕಾಲೇ ಅದು ಏನಾಯ್ತು, ನಾನು ಊರಿಗೆ ಹೋಗ್ಬೇಕು ಕೆಲಸ ಅದೇ ಅನ್ಕೊಂಡು ಬಂದಂತೆ ಕಣತ್ಕೆ. ಪಾಪ ಅವ್ನು ಇತ್ತಾಗ ಬಂದ್ಮೇಲೆ ಒಯ್ಯ 3 ಕೆಜಿ ಮೀನು ತಗೊಬಂದು ಸಾರು ಮಾಡ್ಬಿಟ್ಟು ನನಗೂ ತಗೊಬಂದ್ರು. ಹಳಿ ಮೈನ್ಗೆ ಅಂದ್ಬಿಟ್ಟು ಮೀನು ತಂದಿತ್ತು, ಅವ್ರು ಹೊಂಟೋದ್ರು ಅನ್ಕೊಂಡು ಅವಳೇನು ಬೇಜಾರು ಮಾಡ್ಕೊತ ಕುಂತಾಳೆ. ಹೊಸ್ದಾಗಿ ಮದುವೆ ಆಗವ್ರೆ ಹಿಂಗೆ ಆಡ್ತಾ ಕೂತವ್ರಲ್ಲ ಚಂದ ಜನಕಕ್ಕ ಹಿಂಗೆ ಹಿಂಗಿರ್ದಾನೆ ಹೋಗೋದಲ್ಲ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊತ ಇಲ್ಲ. ಹಂಗತ್ಕೆ ಹೇಳಿ ನೀವೇ ಬೇಜಾರಾಕಿಲ್ವ? ಅಳಿಮೈ ಥರ ಮಾಡಬೇಕು ನಮ್ಮ ಅಳಿಮೈಂಗೆ ಒಬ್ಬ ಮಗಳು ಅನ್ಕೊಂಡು ಅವ್ರಿಗೆ ಎಷ್ಟು ಆಸೆ ಇದ್ದದು ಏನು ಗೊತ್ತಾಗಕ್ಕಿಲ್ವ ಇವನಿಗೆ? ಅಶೋಕನ ಯಾಕೆ ಹಿಂಗಾಡೋಣ ಅಶೋಕ? ನನಗಂತೂ ಭಾಳ ಬೇಜಾರಾಗೋಯ್ತು ಕಣತ್ಕೆ. ನೀವೇನಾರು ಅನ್ಕೊಳ್ಳಿ ನಮ್ಮಂಗೆ ಅಲ್ವತ್ಕೆ. ಈಗ ಅರುಣ ನಮ್ಮ ಮನೆಗೆ ಬರ್ಲಿಲ್ಲ ಅಂದಾಗ ನಮ್ಗೆ ಎಷ್ಟು ಬೇಜಾರಾದದು. ನನಗೂ ಅದಕ್ಕೆ ತಾನೇ ಬೇಜಾರಾಯ್ತಿದ್ದಿದ್ದು. ಇವು ಗೊತ್ತಾಗಕ್ಕಿಲ್ವ ಇವನ್ಗೆ ಅಶೋಕನ್ಗೆ? ಎರ್ತಿ ಅವಳೆ ಅಲ್ಲಿ ಇರೋದಂದರೆ ಬಿಟ್ಟು ಮದುವೆಯಾಗಿ ಏನು ಏನು 3 ದಿವಸ ಅಂತ ಹೇಳ್ತಿಲ್ವಾ? ನಾಡ್ದು ಬಂದು ಕರ್ಕೊಂಡು ಹೋಗೋದ ಅಂತ ಅಂದಿತ್ತಿಲ್ವ ನೀವು? ಆಲೆ ಇಂತ ಅಂತ ಆದ್ರೆ ಏನಾಗಿತ್ತು, ಇನ್ನೂ ಬಂದಿಲ್ವಾ? ಅಯ್ಯೋ ಮಲಗರು ಬಂದು ಹೋಗವ ಮುಂಡೆ ಮಕ್ಳು ಕುಟ್ಟೆಲ್ಲ ಯಾರು ಹೊಡ್ದಾಡೋರು? ನನಗೂ ಹೊಡ್ದಾಡಿ ಹೊಡ್ದಾಡಿ ಸಾಕಾದಂಗೆ ಆಗದೆ ಕನ್ನ ಜಾನಕಿ. ಅಲ್ಲ ಅಷ್ಟು ಬಗೆಯಿಂದ ಹೇಳ್ ಕಳ್ಸಿನಿ, ಲೋ 3 3 ದಿವಸ ಇದ್ಬಿಟ್ಟು ಬಂದ್ಬಿಡ್ಲ ನೀನು ಅಂದ್ಬಿಟ್ಟು. ಇವನು ಹಿಂಗ ಬುದ್ಧಿ ಕಲಿದೀವನು. ಅಯ್ ಕರ್ಮ, ಅದೇನು ಬುದ್ಧಿ ಕಲ್ತಿದಾನೋ ಏನೋ ಕಾಣಕನವ. ಎರ್ತಿತ್ತಾವ ಇರ್ತಾನೆ ಬಿಟ್ಟು ಇದ್ಯಾಕೆ ಹಿಂಗಾಡ ನೀನು? ಈ ಚಂಗುಲಿ ನನ್ನ ಮಗನಿಗೆ ಮದುವೆನೇ ಮಾಡ್ಬಿಡ್ದಾಗಿತ್ತು ನಾವು. ಲೋಪ ನನ್ನ ಮಗನಿಗೆ ನೋಡಿ ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ಹಂಗಾರೆ ಬೇಜಾರು ಮಾಡ್ಕೊಂಡು ಅಳೆ ಅಕ್ಕ. ಏನೇನು ಬೇಜಾರಾಯ್ಕಿಲ್ವತ್ಕೆ ಈಗ ನಮ್ಮಂಗೆ ತಾನೇ ಉಂಡನೆ ತಿಂದಾನೆ ಹೋಗೋದೆ ಪಾಪ. ಅಕ್ಕ ಹೋಗ್ಬಿಟ್ಟು ಅಂಗಡಿಲಿ ಸಾಲ ಮಾಡಿ ಅಳಿ ಮೈ ಅದೆಲ್ಲ ಅಂದ್ಬಿಟ್ಟು 2,500 ರೂಪಾಯಿ ಸಾಮಾನ ತಗೊಬಂದು ಮಡಿಕೊಂಡು ಅಚ್ಚುಕಟ್ಟಾಗಿ ಮಾಡಿಕ್ಕದಂತ ಆಸೆಯಿಂದ ಎಲ್ಲ ತಂದು ಮಡಿಕೊಂಡವ್ರೆ. ಇವು ನೋಡಿದ್ರೆ ಇರ್ದಾನೆ ಬಂದವನೆ. ಏನಾರು ಮಾಡ್ಕೊಳ್ಳಿ ಹೋಗವ, ಯಾ ಮುಂಡೆ ಸತ್ತಳಿ ಮುಂಡೆ ಮಕ್ಕಳು ಕೊಟ್ಟೆಲ್ಲ ಹೊಡ್ದಾಡಕ್ಕೆ ಹಾಕಿಲ್ಲ ಕಣ. ಅಲ್ಲ ಎಷ್ಟು ಮೇಕತ್ತೋಗಿ ಎಲ್ಲಿ ಗಂಟ ಅಂತ ತಿಕ್ಕ ತೊಳಕದವ ಏಣಿ ಮೇಕತ್ತೋರ್ನ ಎಷ್ಟು ಗಂಟೆ ತೊಳಕದದು? ನಾನೇನೋ ಹೋಗ್ಲಿ ಚಪ್ಪಪ್ಪ ನೋಡು, ತಮ್ಮನೆ ಮದುವೆಗಾನೆ ಅಣ್ಣ ಸುಮ್ಮನೆ ನಿಂತಾರೆ ಗುಡ್ರು ಹೆಂಗೆ ಅನ್ಕೋತಾರೆ ಅಂದ್ಬಿಟ್ಟು ನಾನು ಎಣ್ಣ ತಡ್ಕಿ ಹುಡ್ಕಿ ಮದುವೆ ಮಾಡಿದ್ರೆ ಎಣ್ಣೆ ಸಂಬಂಧ ಅಂತ ಗೊತ್ತಿದ್ದು ಪಾಪ ಹೆಣ್ಣು ಕೊಟ್ಟವ್ರೆ ಅವರು. ಅವ್ರಿಗೆ ಗೋಳಾಡಿದ್ರೆ ಗೋಳಾಡ್ಸಿದ್ರೆ ನಮ್ಗೆ ಒಳ್ಳೇದದ ಒಳ್ಳೇದದ ತಾಯಿ. ಈ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು ಇವನಿಗೆ ತೊಡಗಲ್ಲನ್ಗೆ ತೊಡಗಲ್ ನನ್ನ ಮಗ ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ಕೊಂಡೆ ಬರ್ತಾವನಲ್ಲ ಲೋಪರ್ ನನ್ನ ಮಗ. ಈ ಬಗ್ಗು ಯಾಕೆ ಮದುವೆ ಆಗಿದ್ನ ಕಣೆ. ಬರ್ಲಿ ಸುಮ್ಕಿರು, ಇಳಿಸ್ತೀನಿ ಬರುವದಿಯಾ, ಸರಿಯಾಗಿ ಇಳಿಸ್ತೀನಿ. ಹೆಂಗೆ ಇಳಿಸ್ತೀನಿ ಗೊತ್ತಾ? ಅಯ್ಯೋ ಅದಕ್ಕೆ ಏನು ಬೈಯಕ್ ಹೋಗ್ಬೇಡಿ, ಆಡಕ್ ಹೋಗ್ಬೇಡಿ, ಪೂಜೆ ಮಾಡಿ ಕಳ್ಸ್ರದ್ಕೆ. ನೀವೇನಾರು ಅನ್ಕೊಳ್ಳಿ, ಬೇಜಾರಾಯ್ತು ಕಣಕ್ಕೆ ನನಗೆ. ಏನೋ ಬಡ್ಸ್ತನ್ ಮನೆಗೆ ಗೊತ್ತಿತ್ತಿಲ್ಲ ಇವನಿಗೆ, ಗೊತ್ತಿತ್ತಿಲ್ಲ. ಅದಕ್ಕೆ ಇಷ್ಟ ಇಲ್ಲ ನನ್ನ ಕಂಡೀಷನ್ ನಾನು ಆಯ್ಕಿಲ್ಲ ಅಂತ ಅಂದ್ಬಿಡ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಮದುವೆ ಆಗ್ಬಿಟ್ಟು ಈ ಥರ ಅವತಾರ ಆಡಿದ್ರೆ ಬೇಜಾರಾಯ್ಕಿಲ್ವ ಯಾರಿಗೆ ಆದ್ರೂ? ಅವ್ರಿಗೆ ಆಸೆ ಇರಕ್ಕಿಲ್ವ ಹಳಿ ಮೈತನ ಮಾಡಬೇಕು, ಅಚ್ಚುಕಟ್ಟಾಗಿ ಇಕ್ಬೇಕು ನಮ್ಮ ಹಳಿ ಮೈನ್ಗೆ ಅನ್ಕೊಂಡು. ಅವಳು ಬಡವೇನೇ ಆಗಿರ್ಬೋದು ನಮ್ಮಂಗೆ, ಅವಳು ಮಾತ್ರ ಉಣ್ಣಕ್ಕೆ ಇಕ್ಕತ್ತಾವು, ತಿನ್ನಕ್ಕೆ ಇಕ್ಕತ್ತಾವು, ಕೈ ಬಾಯಿ ನೋಡಕ್ಕಿಲ್ಲ, ಅಷ್ಟ್ರ ಮಟ್ಟಿಗೆ ನೋಡ್ಕೊತಾಳೆ. ಅಂಥದ್ರಲ್ಲಿ ಇವ್ನು ನೆಮ್ಮದಿಯಾಗಿರ್ದಾನೆ ಬಿಟ್ಟು ಈ ಥರ ಬುದ್ಧಿ ಕಲೆ ಆಯ್ತು. ಅಯ್ ಭಾಳ ಬೇಜಾರಾಗೋಯ್ತು ಪಾಪ. ಬಂದು ಏನು ಕಣ್ಣೀರು ಬಟ್ಟಾಡ್ಬಿಟ್ಲು, ಅಷ್ಟೊಂದು ಬೇಜಾರಾಯ್ತು ನನಗೆ. ಬರ್ಲಿ ಬರ್ಲಿ ಸುಮ್ಕಿರಿಗ, ನನ್ನ ಮಗನಿಗೆ ಸರಿಯಾಗಿ ಗಾಳಿಗೆಲ್ಲ ತೆಗಿತೀನಿ. ನನ್ನ ಮಗನಿಗೆ ಹೇಳೋರು ಕೇಳೋರು ಇಲ್ವೇನೋ, ಅದಕ್ಕೆ ಆಡ್ತಾನೆ ಕತೆ ಲೋಪರ್ ನನ್ನ ಮಗನೇನಾ. ಅಯ್ಯೋ ಬೈಯಕ್ಕೆ ಹೋಗ್ಬೇಡಿ ಅದಕ್ಕೆ, ಒಟ್ಟಿಗೆ ಹೋಗು ಅಂತ ಅಂದ್ಬಿಟ್ಟು ಕಳಿಸಿ. ಸಂಜೆ ಹೊತ್ತು ಬರಲಿ, ಸಂಜೆ ಹೊತ್ತು ಬರಲಿ. ಮೀನ್ಗಿನ್ ಸಾರೆಲ್ಲ ಮಾಡಿ ಮಡಿಕಂದವ್ರೆ ಪಾಪ, ಬಂದು ಊಟ ಮಾಡಲಿ ಅದಕ್ಕೆ ಹೇಳ್ಬಿಟ್ಟು ಕಳ್ಸ್ರದಕ್ಕೆ ನೀವು. ಬರ್ಲಿ ಬರ್ಲಿ ತಾಡು.
ಅವ್ವ.
ಇರ್ಜನ್ಕಿ ಮಾಡ್ತೀನಿ ರವ ಬಂದ.
ಏನಂತ್ಲೆ?
ಬಂದನು ವಿಚಾರಿಸು, ಆಲೆ ಬಂದನ್ ನೋಡಲಿ.
ಅಪ್ಪ, ಅಮ್ಮ, ಊಟ ಮಾಡಿದ್ರಾ?
ಹಾ ಮಾಡಿಲ್ಲ, ಅಸ್ಕ ಕೂತೀವಿ. ಲೇ ಯಾಕೆ ಬಂದೆ ನೀನು?
ಅವ್ವ, ಅಲ್ಲೊಂದು ಕುತ್ಕೊಳ್ಳೋಕೆ ಜಾಗ ಇಲ್ಲ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಅಲ್ಲಿ ಏನು ಮಾಡಲಿ ಕುತ್ಕೊಂಡು? ನಂಗೆ ತುಂಬ ಬೋರ್ ಆಯಿತು, ಅದಕ್ಕೆ ಬಂದೆ ನಾನು. ಓಹೋ, ಇವನೇನು ಏನು ದೊಡ್ಡ ಶ್ರೀಮಂತರ ಮಗ ಅಲ್ವಾ? ನಿನ್ನ ದೂರಾಂಕಾರ ಬೆಂಕಿ ಕಾ ಚೆಂಗ್ಳು ಬಡಿಯದ್ನೆ ನಿನ್ನ ಒದ್ರೆ ಹೆಂಗೆ ಗೊತ್ತಿತ್ತು ಗೊತ್ತಿಲ್ಲ ನಿನಗೆ. ಓ, ಈ ಬಂಗಕ್ಕೆ ಕೆಕ್ಲ ಮದುವೆ ಬೇಕಾಗಿತ್ತು ನೀನು, ಕಂಡೀಷನಾಗಿ ಆಯ್ಕಿಲ್ಲ ಅನ್ಬೇಕಾಗಿತ್ತು. ಅವ್ರ ಮನೆ ಕಟ್ಕೊಂಡೇ ಇಲ್ಲ. ಓ ಅಲ್ಲ, ಕಷ್ಟ ಸುಖವ ಅರ್ಥ ಮಾಡ್ಕೋಬೇಕು ಮಕ್ಕಳು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಎಷ್ಟು ಬಗೆಯಿಂದ ಹೇಳಿದ್ರು ಬೇ ನೀನು ಅರ್ಥ ಮಾತಾ ನಮ್ಮ ಮಾತಿಗೆ ಬೆಲೆನೇ ಕೊಡೋಕೆ ನೀನು. ಎಂತ ಬಡಿಯದ ಇರ್ಬೇಕು ನೀನು, ದೊಡ್ಡ ಬಡಿಯದ್ನೆ. ಒಲಲೋ ಹೋಗ್ರಲ್ಲ, ನಿಮಗೆ ಬುದ್ಧಿ ಕಲಿಬೇಕು ಕತೆ. ಅಲ್ಲ, ಯಾವ ಥರ ಆಡ್ತೀಯ ನೋಡಿ, ಯಾವ ಥರ ಆಡ್ತೀಯ. ಅಪ್ಪ, ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇಲ್ಲ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಅಲ್ಲಿ ಇತ್ತಿ ಏನು ಮಾಡಲಿ ನಾನು? ನಾನು ಎಲ್ಲಿದ್ರೆ ಕೆಲಸನಾದರೂ ಆಗುತ್ತೆ ಅನ್ಕೊ ಬಂದೆ.
ಏನು ಕೆಲಸ ಮಾಡಿ ಸಂಪಾದನೆ ಮಾಡಿ ಗುಡ್ಡಿ ಹಾಕ್ಬಿಟ್ಟಾರ ಇಲ್ಲ. 5-6 ವರ್ಷದಿಂದ ಬೆಂಗಳೂರಲ್ಲಿದ್ದಿ ಕೆಲಸ ಮಾಡಿ ಎಷ್ಟಪ್ಪ ಕೊಟ್ಟಿದ್ದೀರಿ ಸಂಬಳವ? ಎಷ್ಟು ಕೊಟ್ಟಿದ್ದೀರಿ? ಎಷ್ಟು ತುಂಬ ಮಡಗಿದಿರಿ? ಏನು ಮನೆ ತುಂಬ ದುಡ್ಡು ತುಂಬಿದ್ದೀರಾ? ಅಲ್ಲ ಏನು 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 ದೊಡ್ಡ ಶ್ರೀಮಂತರ ಮಕ್ಕಳ ನೀವು ಇರೋದ್ರಲ್ಲಿ ಸುಮ್ಮನೆ ಕಾಲ ಕಳ್ಕೊಂಡು ನೆಮ್ಮದಿಯಾಗಿ ಇತ್ಕೊಂಡು ಹೋಗ್ದಾನೆ ಬಿಟ್ಟು ಇವನ್ಗೋಸ್ಕರ ತಾಸಿ ಮನೆ ಕಟ್ಕೊಂಡು ಕೂತ್ಕೋಬೇಕಾಯ್ತು ಅವರು. ಜನ್ಮಕ್ಕೆ ಬೆಂಕಿ ಹೋಗಿ ನಿಮ್ಮಂಥ ಮುಂಡೆ ಮಕ್ಳಿಗೆ ಅದು ಏನಂತ ನನ್ನ ಹೊಟ್ಟೆ ಹುಟ್ಬಿಟ್ಟು ಹೊಟ್ಟೆ ಉರ್ಸಿರೋ ಕತೆ. ಒಳ್ಳೆ ಹೆಂಗಾಡ್ತಾನೆ ನೋಡಿ, ಹೆಂಗಾಡ್ತಾನೆ ಇತ್ಕೊಂಡು ಬಾಲ ಅಂತ ಅಷ್ಟು ಬಾಗಿಯಿಂದ ಹೇಳಿ ನೀವು 3 3 ದಿವಸಕ್ಕೆಲ್ಲ ಇದ್ಬಿಡ್ಲಾ ಅಂತ. ಹಿಂಗಾದ್ರೆ ಮುಂದಕ್ಕೆ ಹೆಂಗ್ಲೆ ಹೆಂಗೆ? ಅಯ್ಯೋ ಅಪ್ಪ ಅಂದರೆ ಕಂಡರ್ ಮನೆ ಹೆಣ್ಮಕ್ಳು ನಮ್ಗೆ ಒಳ್ಳೇದಾಕಿಲ್ಲಕಲ್ಲ. ಒಲಲ್ಲ ನಿನ್ನ ಯಾವ ಬುದ್ಧಿ ಕಲಿಕಿಲಕತ್ ನೀನು.
ಅಪ್ಪ ನೋಡಪ್ಪ ಅಮ್ಮನ್ನ, ನನಗೆ ಯಾವ ಥರ ಬೈತಾರೆ. ನೀನು ಬೈದಾನೆ ಮುತ್ತಿಕಾರ್ಲ ನಿನಗೆ ಒದ್ರೆ ಮಕ ಸೇರಿಸಿ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ ಬಡಿಯದ ನಿನಗೆ. ಹೋಗ ದರದ್ರ ಬಡಿಯವ ಈ ಮುಂಡೆ ಬಡ್ಕಡೆ ಬೇಡ ಬೇಡ ಗುಂಡ್ರಿಗೂ ಹೆಂಗೆ ತಿರ್ಲಿ ಬಡಿಯದ. ಯಾ ಮದುವೆನೂ ಬೇಡ ಮುಂಜಿನೂ ಬೇಡ ಸುಮ್ಕಿರು ಅಂತ ಕುಣಿದ್ಲು ಮದುವೆ ಮಾಡಬೇಕು ಮಾಡಬೇಕು ಅಂದ್ಬಿಟ್ಟು ಈಗ ನೋಡು ಯಾವ ಥರ ಮಾಡ್ತಾಯಿದ್ದ ನಿನ್ನ ಮಗ ಅಂದ್ಬಿಟ್ಟು. ನಾನು ಹೇಳಿಲ್ವಾ ಈ ಬಡ್ಡಿದಂಗೆ ಮದುವೆನೆಲ್ಲ ಏಕಿಲ್ಲ, ಸುಮ್ಮನಿರು ಎಲ್ಲರೂ ತಿರ್ಕೊಂಡಿರ್ಲಿ ಅಂತ. ಓ ಮಾಡಬೇಕು ಮಾಡಬೇಕು ಅಂತ ಕುಣ್ಕ ಮಾಡ್ದಲ್ಲ ನೋಡಿ ಈಗ ನಿನ್ನ ಮಗನ.
ಅಯ್ಯೋ ಏನೋ ಒಂದು ಒಳ್ಳೇದಾಲಿ ಅಂತ ಮಾಡಿದೆ, ನನ್ಗೇನಪ್ಪ ಗೊತ್ತು, ನನ್ಗೇನು ಗೊತ್ತು ನಮ್ಮ ಹೊಟ್ಟೆಲಿ ಹುಟ್ಟು ಮಕ್ಳು ಇಂತ ಕಿತ್ತೋದವು ಅಂತ ಕಂಡಿದ್ನ ನಾನು. ದರ್ದ್ರ ಮುಡೆ ಮಕ್ಕಳಿಂದ ಯಾರು ಹೊಡೆದಾಡೋರು ಹೋಗು, ಆಯ್ಕಿಲಕನ ನಮಗೆ ಹೊಡೆದಾಡಕ್ಕೆ ಹೇಳ್ಬಿಡೋಗು. ಅದೇನಾರೇ ಆಗಲಿ ಹೋಗಿ ದುಡ್ಡು ಕಾಸು ಕೊಟ್ಟು ಬಿಡಕ್ಕಾಯ್ತದೆ.
ಅಮ್ಮ ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಕವಿತಾ ನಂಗೆ ತುಂಬ ಇಷ್ಟ ಆಗಿದ್ದಾಳೆ. ಅವಳು ಇಷ್ಟ, ಅವಳ ಮನೆ ಇಷ್ಟ ಇಲ್ಲ ಅಲ್ವಾ?
ಒಲಲೋ, ಇದ್ದಿದ್ದಕ್ಕೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಕಲ, ಎಲ್ಲ ತರಕಾದದು. ಹಾಂ, ಈಗ ಎಣ್ಣೆತ್ತೋ ಕಷ್ಟ ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅಂಥದ್ರಲ್ಲಿ ನೀವು ಹಿಂಗೆ ಓದೋರು ಹಿಂಗೆ ಹೊಟ್ಟೆ ಉರ್ಸ್ಬಿಟ್ರೆ ಪಾಪ ಒಯ್ನೋ ಅವನು ಎಲ್ಲ ಹೋಗ್ಬೇಕು, ಎಲ್ಲೋಗಿ ಸಾಯ್ಬೇಕು ಅವರು? ಎಲ್ಲಾರೇ ನೀನು ಪ್ರೀತಿಯಿಂದ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಇದ್ದಿದ್ರೆ ಅವ್ರಿಗೆ ಎಷ್ಟೆಲ್ಲ ಸಂತೋಷ ಆಯ್ತಿತ್ತು ನಿಮ್ಮ ಅವನಿಗೂ ನಿಮ್ಮ ಅತ್ತೆಗೂ. ಅದು ಬಿಟ್ಬಿಟ್ಟು ಏನು ಒಳ್ಳೆ ಆಡ್ತಾನೆ, ಏನೇನು ಗೊತ್ತಾಗೋದು. ಬಡ್ಡೆವ ದರಿದ್ರ ಬಡ್ಡೆವ. ಕವಿತಾ ಹತ್ರ ನಾನೆಲ್ಲ ಹೇಳ್ಬಿಟ್ಟೆ ಬಂದಿದ್ದು, ಬರ್ತೀನಿ ಸ್ವಲ್ಪ ಕೆಲಸ ಇದೆ, ಒಂದು ಸ್ವಲ್ಪ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟೆ ಬಂದಿದ್ದು ನಾನು. ಅವ್ರಿಗೇನು ಬೇಜಾರಿಲ್ಲ, ನಮ್ಮ ಅತ್ತೆಗೂ ಬೇಜಾರಿಲ್ಲ, ಅವ್ರ ಹತ್ರ ಮಾತಾಡ್ಕೊಂಡೇ ಬಂದಿದ್ದೀನಿ. ನೀವ್ಯಾಕೆ ಹಿಂಗೆ ಓವರಾಗಿ ಆಡ್ತಾಯಿದ್ದೀರಾ?
ಹ್ಞೂ, ಓವರಾಗಿ ಆಡ್ತೀವಿ, ಓವರಾಗಿ ಕಣಪ್ಪ. ನಿಮ್ಮತ್ತ ಮಕ್ಳು ಎತ್ತೀವಲ್ಲ, ಆಡ್ಬೇಕಲ್ಲ ಓವರಾಗಿ. ಹೋಗರ್ಲ ಹೋಗರ್ಲ, ಅದೇನು ಮಾಡ್ಬೇಕು ಅನ್ಕೊಂಡಿದ್ರೆ ಮಾಡೋಗಲ್ಲ. ಹೋಲ, ಹೋಗೋದೇ ಬೇಡ ನೀನು. ನಾಡ್ದು ನೀನು ಹೋಗೋದು ಬೇಡ, ನಾವೇ ಹೋಗಿ ಕರ್ಕೊಬತ್ತೀವಿ ಹೋಗು. ಇನ್ನೇನು, ನೀನು ಬೇರೆ ಹೋಗ್ದಾರೇನಲ್ಲಿ ಮಕ ತೋರಿಸ್ಬಿಟ್ಟು ಓಡ್ಬರಕ್ಕೆ? ಹೋಗೋದೇ ಬೇಡ ಹೋಗು, ನಾವಿಬ್ಬರು ಹೋಗಿ ಕರ್ಕೊಬತ್ತೀವಿ ಅಂತ. ನನ್ನ ಮಗ ಆಗಿರೋದಕ್ಕೆ ಅದಕ್ಕೆ ತಾನೇ ಹೇಳ್ತಿದ್ದಿದ್ದು ನಾನು. ನಾನು ಬರೇ ಒಯ್ಕಿಲ್ಲ ಕರ್ನಾಟಕ ದಿಸ್ಲಿ, ನಾನು ಒಯ್ಕಿಲ್ಲ ಒಯ್ಕಿಲ್ಲ ಅಂತ ಕಳ್ಸಿದ್ವಲ್ಲ ಬಲವಂತ ಮಾಡಿ. ಅದಕ್ಕೆ ನೀನು ನಮಗೆ ತೂ ಅನ್ಸ್ಬೇಕಲ್ಲ ಅವ್ರ ಕೈಲೆಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ಯಲ್ವಾ? ನಾಡ್ದು ತಾನೇ ಏನು ಮಾಡಕ್ಕೆ ಹೋದಿ ನೀನು ಕರ್ಕೊಬರಕ್ಕೆ? ನಾವು ಹೋಗಿ ಗಂಡು ಬರ್ತೀವಿ, ನಾವು ಕರ್ಕೊಬತ್ತೀವಿ ನಾವು ಸೊಸೆಯ. ನೀನು ಇರೋಗು ನೀನು ಸುಮ್ಮನೆ.
ಏನಂಗೆ ಆಡ್ತೀರಪ್ಪ, ಮನೆಗೆ ಬಂದರೆ ನೆಮ್ಮದಿಲ್ಲ ನಮಗೆ.
ನಿನ್ಗೋಸಿಯ ಆಳ್ಕ ಕೂತದೆ.
ಇಂಥ ದರಿದ್ರ ಬಡ್ಡಿ ಅವಕ್ಕೆಲ್ಲ ಮದುವೆ ಮಾಡಿದ್ವಲ್ಲ, ನಮಗೆ ಬುದ್ಧಿಲಕತ್ತ ಹೋಗು. ಅವ್ನು ಹೋಗಿ ಹೋಗಿಗು ಅಂತ ಅನ್ಬೇಡಕ ನಮಗೆ ನೀನು. ಅವ್ನು ಹೋಗ್ದಾರ ಸಿಕ್ಕಿಲ್ಲ, ನಾವೇ ಹೋಗಿ ಕರ್ಕೊಬರಕಾಯ್ತದೆ. ಹ್ಞೂ ಬಿಡು, ಆ ಬಡ್ಡೆದಾಗ ಹೋಗೋದೇ ಬೇಡ ಅವನು. ಇವನು ಬಂದವನೇ ಅಂದ್ಬಿಟ್ಟು ಇವನಿಗೆ ತಾಸಿ ಮನೆ ಅವ್ರು ಸಾಲ ಸೋಲ ಮಾಡ್ಕೊಂಡು ಕೊಟ್ಬಿಡ್ಬೇಕು. ಆಮೇಲೆ ಇವ್ನು ತೀರ್ಸ್ಕೊಡ್ತಾನೆ. ಅಂಥದ್ದು ಅಕ್ಸತ್ತಾಗಿರೋ ಗಂಡ ಆದರೆ ಕಟ್ಸ್ಕೊಡ್ಲ ನೀನು? ಕಟ್ಸ್ಕೊಡ್ ನಿಮ್ಮ ಅತ್ತೆಗೂ ನಿಮ್ಮ ಅವನಿಗೂ ಮನೆನೇ ಕಟ್ಸ್ಕೊಟ್ಬಿಟ್ಟು ಹೋಗಿರೋಗು. ಅದಾಯ್ಕಿಲ್ಲ, 5-6 ವರ್ಷದಿಂದ ಬೆಂಗಳೂರಲ್ಲಿ ದುಡಿದ್ರಿ, 1 ರೂಪಾಯಿ ಸಂಬಳ ಅನ್ಕೊಡ್ತಾನೆ ಕೊಡ್ನಿಲ್ಲ. ಸೋಕಿ ಮಾಡೋಕ್ಕೆ ಸರಿ ನೀವು ಸಂಪಾದನೆ ಮಾಡೋ ದುಡ್ಡು. ತಿರ್ಕೆ ಬಡಿಯವ ಹೋಗಿ ಉದ್ದಾರ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.